ಒಂದಾನೊಂದು ಕಾಲದಲ್ಲಿ ಇಂದ್ರದ್ಯುಮ್ನ ಎಂಬ ರಾಜನಿದ್ದನು. ಅವನ ರಾಣಿ ಗುಂಡೀಜ. ರಾಜನು ಮಹಾಪರಾಕ್ರಮಿ, ಅನೇಕ ಯುದ್ಧಗಳಲ್ಲಿ ಜಯಗಳಿಸಿದ್ದನು. ಎಷ್ಟೇ ಸಾಧನೆ ಮಾಡಿದ್ದರೂ, ಎಷ್ಟೇ ಸುಖ ಸಂಪತ್ತು ಹೊಂದಿದ್ದರೂ ಆ ರಾಜನಿಗೆ ತೃಪ್ತಿ ಇರಲಿಲ್ಲ. ಸಂತೋಷವೂ ಅವನಿಂದ ದೂರವಾಗಿತ್ತು. ಇದರಿಂದ ಅವನು ಒಂದು ಸಭೆಯನ್ನು ಏರ್ಪಡಿಸುತ್ತಾನೆ. ಸಭೆಯಲ್ಲಿ ಅನೇಕ ವಿಷಯಗಳನ್ನು ಚರ್ಚಿಸಿ ಕೊನೆಗೆ ಒಂದು ದೇವಾಲಯವನ್ನು ನಿರ್ಮಿಸಲು ನಿರ್ಧರಿಸುತ್ತಾನೆ. ಆ ದೇವಾಲಯವು ತನ್ನ ಹೆಸರನ್ನು ಪ್ರಖ್ಯಾತಿಗೊಳಿಸಬೇಕು ಮತ್ತು ತನ್ನ ಹೆಸರು ಚರಿತ್ರೆಯಲ್ಲಿ ಅಜರಾಮರವಾಗಿ ಉಳಿಯಬೇಕು ಎಂದು ಆತ ಬಯಸಿದ್ದನು. ಈ ಆಲೋಚನೆಯು ಅವನನ್ನು ಸದಾ ಕಾಡುತ್ತಿತ್ತು. ಹೀಗಿರುವಾಗ ಒಂದು ದಿನ ರಾಜನು ಮಂಚದ ಮೇಲೆ ಮಲಗಿದ್ದಾಗ ಅವನ ಕನಸಿನಲ್ಲಿ ಸಾಕ್ಷಾತ್ ಭಗವಂತನೇ ಬಂದು, ನಾನು ನೀಲಾಚಲ ಎಂಬ ಪರ್ವತದ ಮೇಲಿದ್ದೇನೆ, ನಿನಗಾಗಿ ಕಾಯುತ್ತಿದ್ದೇನೆ. ವಿಗ್ರಹ ರೂಪದಲ್ಲಿ ಅಲ್ಲ, ಸಾಕ್ಷಾತ್ ನಾನೇ ಅಲ್ಲಿ ಇದ್ದೇನೆ ಎಂದು ಹೇಳಿ ಮಾಯವಾದರು. ಬೆಳಿಗ್ಗೆ ಬೇಗನೆ ಎದ್ದ ರಾಜನು ತನ್ನ ಸೈನ್ಯವನ್ನು ನೀಲಾಚಲ ಪರ್ವತವನ್ನು ಹುಡುಕಿಕೊಂಡು ಬರುವಂತೆ ಕಳುಹಿಸಿದನು. ರಾಜನಿಗೆ ಆತ್ಮೀಯ ಶಿಷ್ಯನಾಗಿದ್ದ ವಿದ್ಯಾಪತಿ ಎಂಬ ಬ್ರಾಹ್ಮಣನನ್ನು ಸಹ ನೀಲಾಚಲ ಪರ್ವತವನ್ನು ಹುಡುಕಿಕೊಂಡು ಬರುವಂತೆ ಕಳುಹಿಸಿದನು. ಇಲ್ಲಿಂದ ಅಸಲಿ ಕಥೆ ಶುರುವಾಗುತ್ತದೆ. ಸೈನಿಕರು ಎಷ್ಟೇ ಹುಡುಕಿದರೂ ಆ ನೀಲಾಚಲ ಪರ್ವತವನ್ನು ಕಂಡುಹಿಡಿಯಲು ಸಾಧ್ಯವಾಗಲಿಲ್ಲ. ಸೈನಿಕರೆಲ್ಲ ನಿರಾಸೆಯಿಂದ ಹಿಂದಿರುಗಿ ಬಂದು, ಮಹಾಪ್ರಭು, ನಾವು ಎಷ್ಟೇ ಹುಡುಕಿದರೂ ಆ ನೀಲಾಚಲ ಪರ್ವತ ಎಲ್ಲೂ ಸಿಗಲೇ ಇಲ್ಲ ಎಂದು ಹೇಳಿದರು. ಆದರೆ ಒಬ್ಬ ಮಾತ್ರ ರಾಜನ ಹತ್ತಿರ ಹಿಂದಿರುಗಿ ಬರಲೇ ಇಲ್ಲ. ಅವನೇ ವಿದ್ಯಾಪತಿ. ರಾಜನಿಗೆ ವಿದ್ಯಾಪತಿ ಹೇಗಾದರೂ ಮಾಡಿ ಅದನ್ನು ತಿಳ್ಕೊಂಡು ಬಂದೇ ಬರ್ತಾನೆ ಎಂಬ ಅತಿಯಾದ ನಂಬಿಕೆ ಇತ್ತು. ವಿದ್ಯಾಪತಿ ಒಬ್ಬ ಧರ್ಮಾತ್ಮನಾಗಿದ್ದ. ಅವನಿಗೆ ಯಾವುದೇ ಅತಿಯಾಸೆ ಇರಲಿಲ್ಲ. ರಾಜ ಕೇಳಿದ್ದನ್ನು ಸಾಧಿಸಲೇಬೇಕು ಎಂದು ಅಂದುಕೊಂಡಿದ್ದ. ಹೀಗಾಗಿ ಅವನು ಹುಡುಕುತ್ತಾ ಹೋಗುತ್ತಾನೆ. ಒಂದು ದಟ್ಟವಾದ ಕಾಡು ಸಿಗುತ್ತದೆ. ಆ ಕಾಡಿನಲ್ಲಿ ಕುದುರೆ ಕೂಡ ಹೋಗಲು ಆಗುತ್ತಿರಲಿಲ್ಲ. ಅದು ಅಲ್ಲೇ ನಿಂತು ಬಿಡುತ್ತದೆ. ವಿದ್ಯಾಪತಿ ಆ ಕುದುರೆಯನ್ನು ಅಲ್ಲೇ ಕಟ್ಟಿಹಾಕಿ ಒಬ್ಬನೇ ನಡೆದುಕೊಂಡು ಕಾಡಿನ ಒಳಗಡೆ ಹೋಗುತ್ತಾನೆ. ಹಾಗೆ ಹೋಗುತ್ತಾ ಇರಬೇಕಾದರೆ ಒಬ್ಬಳು ಅಂಧಳಾದ ಸ್ತ್ರೀ ಅವನ ಕಣ್ಣಿಗೆ ಬೀಳುತ್ತಾಳೆ. ಅವಳು ಕಾಡಿನಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗದವಳಾಗಿದ್ದಳು. ವಿದ್ಯಾಪತಿ ಪ್ರತಿದಿನ ಆ ಕಾಡಿನಲ್ಲೇ ಓಡಾಡುತ್ತಿದ್ದ. ಆ ಹುಡುಗಿಯನ್ನು ನೋಡುತ್ತಿದ್ದ. ಅವಳು ಕೂಡ ನೋಡುತ್ತಿದ್ದಳು. ಹೀಗಾಗಿ ಅವರಿಬ್ಬರ ನಡುವೆ ಪ್ರೀತಿ ಹುಟ್ಟುತ್ತದೆ. ಹೀಗೆ ಸ್ವಲ್ಪ ದಿನ ಅದು ಹಾಗೆ ಮುಂದುವರಿಯುತ್ತದೆ. ಆ ಹುಡುಗಿಯ ತಂದೆ ಆ ಬುಡಕಟ್ಟು ಜನಾಂಗದ ನಾಯಕನಾಗಿದ್ದ. ಅವನು ಪ್ರತಿದಿನ ಮಧ್ಯರಾತ್ರಿಯಲ್ಲಿ ದೀಪವನ್ನು ಹಿಡಿದುಕೊಂಡು ಕಾಡಿನ ಒಳಗಡೆ ಹೋಗುತ್ತಿದ್ದ.
ಬೆಳಿಗ್ಗೆ ಆಗುತ್ತಿದ್ದಂತೆ ಹಿಂದಿರುಗಿ ಬರುತ್ತಿದ್ದ. ಕೊನೆಗೂ ಸ್ವಲ್ಪ ದಿನಗಳ ನಂತರ ಆ ಕಾಡಿನಲ್ಲಿ ಎಲ್ಲರೂ ಸೇರಿ ವಿದ್ಯಾಪತಿಗೆ ಅವರ ಮಗಳನ್ನು ಕೊಟ್ಟು ಮದುವೆ ಮಾಡುತ್ತಾರೆ. ಅದರ ನಂತರ ವಿದ್ಯಾಪತಿ ಕೂಡ ಅವರ ಮಾವನನ್ನು ಗಮನಿಸುತ್ತಾ ಇರುತ್ತಾನೆ. ಅವನು ಪ್ರತಿದಿನ ಮಧ್ಯರಾತ್ರಿ ದೀಪವನ್ನು ಹಿಡಿದುಕೊಂಡು ಕಾಡಿನೊಳಗೆ ಹೋಗೋದು, ಬೆಳಿಗ್ಗೆ ಆಗುತ್ತಿದ್ದಂತೆ ಬರುವುದು ಇದೆಲ್ಲವನ್ನ ನೋಡುತ್ತಿದ್ದ. ಆ ವ್ಯಕ್ತಿ ಬೆಳಿಗ್ಗೆ ಹಿಂದಿರುಗಿ ಬಂದಾಗೆಲ್ಲ ಅವನ ಹತ್ತಿರ ಸುಗಂಧವಾದ ಪರಿಮಳ ಬರುತ್ತಿತ್ತು. ಕೊನೆಗೂ ವಿದ್ಯಾಪತಿ ತನ್ನ ಪತ್ನಿಯ ಹತ್ತಿರ, ನಿಮ್ಮ ತಂದೆ ಮಾಡುತ್ತಿರುವುದಾದರೂ ಏನು? ಅವರು ಪ್ರತಿ ಮಧ್ಯರಾತ್ರಿ ಎಲ್ಲಿಗೆ ಹೋಗುತ್ತಾರೆ ಎಂದು ಇವತ್ತು ನೀನು ಹೇಳಲೇಬೇಕು ಎಂದು ಕೇಳುತ್ತಾನೆ. ಆಗ ಅವಳು ಏನು ಮಾಡಬೇಕು ಎಂದು ಗೊತ್ತಾಗದೆ ಭಯದಿಂದಲೇ, ನನ್ನ ತಂದೆ ಪ್ರತಿರಾತ್ರಿ ನೀಲಾಚಲ ಎಂಬ ಪರ್ವತ ಇದೆ, ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಸಾಕ್ಷಾತ್ ನೀಲಮಾಧವನೇ ಇರುತ್ತಾನೆ. ವಿಗ್ರಹ ರೂಪದಲ್ಲಿ ಅಲ್ಲ, ಪ್ರತ್ಯಕ್ಷವಾಗಿ ಭಗವಂತನೇ ದರ್ಶನ ಕೊಡುತ್ತಾನೆ. ಪ್ರತಿದಿನ ಭಗವಂತನನ್ನು ನನ್ನ ತಂದೆ ದರ್ಶನ ಮಾಡಿಕೊಂಡು ಬರುತ್ತಾರೆ ಎಂದು ಹೇಳುತ್ತಾಳೆ. ಅದೇ ಸಮಯಕ್ಕೆ ಅವಳ ತಂದೆ ಬರುತ್ತಾನೆ. ಆಗ ವಿದ್ಯಾಪತಿ ತನ್ನ ಮಾವನ ಹತ್ತಿರ ನನಗೂ ಕೂಡ ದೇವರ ದರ್ಶನವನ್ನು ಮಾಡಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಅವರ ಮಾವ ಒಪ್ಪಿಕೊಳ್ಳುತ್ತಾನೆ. ಆದರೆ ಒಂದು ಷರತ್ತನ್ನು ಹಾಕುತ್ತಾನೆ. ಅದೇನೆಂದರೆ ಅವನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಕರ್ಕೊಂಡು ಹೋಗುತ್ತಾನೆ. ಆದರೆ ವಿದ್ಯಾಪತಿ ತುಂಬಾ ಬುದ್ಧಿವಂತ. ತಾನು ನಡೆದುಕೊಂಡು ಹೋಗುವ ದಾರಿಯುದ್ದಕ್ಕೂ ಸಾಸಿವಿಯನ್ನು ಚೆಲ್ಲಿಕೊಂಡು ಹೋಗುತ್ತಾನೆ. ನೀಲಾಚಲ ಪರ್ವತಕ್ಕೆ ಬಂದ ಮೇಲೆ ಕಣ್ಣಿಗೆ ಕಟ್ಟಿದ್ದಂತ ಆ ಬಟ್ಟೆಯನ್ನು ತನ್ನ ಮಾವ ತೆಗೆಯುತ್ತಿದ್ದಂತೆ ಕಣ್ಣ ಮುಂದೆಯೇ ಸಾಕ್ಷಾತ್ ನೀಲ ಮಾಧವನೇ ದರ್ಶನವನ್ನು ಕೊಡುತ್ತಾನೆ. ಆ ಭಗವಂತನ ರೂಪವನ್ನು ಕಂಡು ವಿದ್ಯಾಪತಿ ಸಂತೋಷಭರಿತನಾಗುತ್ತಾನೆ. ನಂತರ ಮತ್ತೆ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿ ಅವರ ಮಾವ ಹಿಂದುರಿಗೆ ಕರ್ಕೊಂಡು ಹೋಗುತ್ತಾನೆ. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ವಿದ್ಯಾಪತಿ ತನ್ನ ಪತ್ನಿಯೊಂದಿಗೆ ತನ್ನ ರಾಜ್ಯಕ್ಕೆ ಹೋಗುತ್ತೇನೆ ಎಂದು ಅವರ ಮಾವನಿಗೆ ಹೇಳಿ ತನ್ನ ರಾಜ್ಯಕ್ಕೆ ಹೋಗುತ್ತಾನೆ. ನಡೆದಿರುವುದನ್ನೆಲ್ಲ ರಾಜನಿಗೆ ಹೇಳುತ್ತಾನೆ. ಆಗ ತಕ್ಷಣವೇ ಆ ರಾಜನು ತನ್ನ ಸೈನ್ಯದೊಂದಿಗೆ ಹೋಗಿ ಕಾಡಿನಲ್ಲಿದ್ದ ಆ ಜನಾಂಗದ ಮೇಲೆ ದಾಳಿ ಮಾಡುತ್ತಾನೆ. ನೀಲಾಚಲ ಪರ್ವತ ಎಲ್ಲಿದೆ ಹೇಳಿ ಎಂದು ಕೇಳುತ್ತಾನೆ. ಆದರೆ ಯಾರೊಬ್ಬರೂ ಅದರ ಬಗ್ಗೆ ಹೇಳುವುದಿಲ್ಲ. ಆಗ ಸಾಸಿವಿಯನ್ನು ಚೆಲ್ಲಿಕೊಂಡು ಹೋಗಿರುವಂತಹ ದಾರಿಯನ್ನು ಹಿಡಿದು ಅವರು ನೀಲಾಚಲ ಪರ್ವತಕ್ಕೆ ತಲುಪಿಯೇ ಬಿಡುತ್ತಾರೆ. ಆದರೆ ಅಲ್ಲಿ ದೇವರು ಇರುವುದಿಲ್ಲ, ಎಲ್ಲವೂ ಖಾಲಿ ಇರುತ್ತದೆ. ಇದರಿಂದ ಆ ರಾಜನಿಗೆ ಕೋಪ ಬಂದು ಕಾಡಿನಲ್ಲಿದ್ದ ವಿದ್ಯಾಪತಿಯ ಮಾವನಿಗೆ ಶಿಕ್ಷೆ ಕೊಡುತ್ತಾನೆ. ಎಷ್ಟೇ ಬಾರಿ ಕೇಳಿದರೂ, ರಾಜ ಏನೇ ಮಾಡಿದರೂ ಅವರು ಬಾಯಿ ಬಿಡುವುದಿಲ್ಲ. ಇದರಿಂದ ರಾಜನಿಗೆ ನಿರಾಸೆಯಾಗಿ, ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ನಿನ್ನನ್ನು ಹುಡುಕೋಕೆ ಸಾಧ್ಯವೇ ಆಗಲಿಲ್ಲ ಭಗವಂತ ಎಂದು ನೊಂದುಕೊಳ್ಳುತ್ತಾನೆ. ನೀನು ನನಗೆ ದರ್ಶನವನ್ನು ಕೊಡುವ ತನಕ ನಾನು ಅನ್ನ ನೀರು ಯಾವುದನ್ನೂ ಮುಟ್ಟುವುದಿಲ್ಲ ಎಂದು ಶಪಥವನ್ನು ಮಾಡಿ ಹಾಗೆ ಮಲಗಿಕೊಳ್ಳುತ್ತಾನೆ. ಆಗ ಅವನ ಕನಸಿಗೆ ಮತ್ತೆ ಭಗವಂತನು ಬಂದು, ನಿನ್ನಲ್ಲಿರುವ ನಾನು ಎಂಬ ಅಹಂನಿಂದಲೇ ನಾನು ನಿನಗೆ ಕಾಣಲಿಲ್ಲ.
ಹಾಗಾಗಿ ಉರಿಯ ಸಮುದ್ರ ತೀರದಲ್ಲಿ ನಾನು ಒಂದು ಮರದ ತುಂಡಿನ ರೂಪದಲ್ಲಿ ನೀರಿನ ಮೇಲೆ ತೇಲುತ್ತಿರುತ್ತೇನೆ. ಅದನ್ನು ತೆಗೆದುಕೊಂಡು ಹೋಗಿ ಒಬ್ಬ ಒಳ್ಳೆಯ ಶಿಲ್ಪಿಯಿಂದ ಅದಕ್ಕೆ ಒಂದು ವಿಗ್ರಹದ ರೂಪವನ್ನು ಕೊಟ್ಟು ನನ್ನನ್ನು ಒಂದು ಗುಡಿಯಲ್ಲಿ ಪ್ರತಿಷ್ಠಾಪಿಸು ಎಂದು ಹೇಳಿ ಮತ್ತೆ ಮಾಯವಾಗುತ್ತಾನೆ. ಅದರಂತೆಯೇ ಆ ರಾಜನು ಸಮುದ್ರ ತೀರದ ಹತ್ತಿರ ಹೋಗಿ ನೋಡಿದಾಗ ಒಂದು ಮರದ ತುಂಡು ನೀರಿನ ಮೇಲೆ ತೇಲುತ್ತಿರುತ್ತದೆ. ಅದನ್ನು ಕಂಡಂತ ರಾಜನು ಸಂತಸಪಟ್ಟು ತೇಲುತ್ತಿರುವಂತಹ ಆ ಮರವನ್ನು ಎಳೆಯಲು ಹೇಳುತ್ತಾನೆ. ಆದರೆ ಆ ಮರದ ತುಂಡನ್ನು ಎಷ್ಟೇ ಎಳೆದರೂ ಕೂಡ ಅದು ನೀರಿನಿಂದ ಹೊರಗಡೆ ಬರಲಿಲ್ಲ. ಆಗ ರಾಜನು ಮತ್ತೆ ಭಗವಂತನನ್ನು ಕೇಳಿದಾಗ ಭಗವಂತ ಹೇಳುತ್ತಾನೆ, ನೀನು ಒಂದು ತಪ್ಪನ್ನು ಮಾಡಿರುವೆ. ಕಾಡಿನಲ್ಲಿದ್ದ ಆ ಜನಾಂಗದ ನಾಯಕನಿಗೆ ಶಿಕ್ಷೆ ಕೊಟ್ಟು ಪಾಪ ಮಾಡಿರುವೆ ಎಂದು ಹೇಳಿದಾಗ ಆ ರಾಜನು ಕಾಡಿನ ಜನಗಳ ಹತ್ತಿರ ಹೋಗಿ ಜನಗಳಿಗೆ ಆ ನಾಯಕನಿಗೆ ಕ್ಷಮೆಯನ್ನು ಕೇಳಿ ತನ್ನ ರಾಜ್ಯಕ್ಕೆ ಕರ್ಕೊಂಡು ಬರುತ್ತಾನೆ. ಆಗ ತೇಲುತ್ತಿದ್ದಂತ ಆ ಮರದ ತುಂಡು ಸುಲಭವಾಗಿ ಹೊರಬರುತ್ತದೆ. ಈಗ ಆ ಮರದ ತುಂಡನ್ನು ಭಗವಂತನ ವಿಗ್ರಹದ ರೂಪಕ್ಕೆ ಬದಲಾಯಿಸಲು ಒಬ್ಬ ಉತ್ತಮ ಶಿಲ್ಪಿ ಬೇಕಾಗಿತ್ತು. ಇದರಿಂದ ಎಷ್ಟೇ ಶಿಲ್ಪಿಗಳು ಬಂದು ಆ ಮರವನ್ನು ಕೆತ್ತಲು ಶುರು ಮಾಡಿದರೂ ಕೂಡ ಆ ಮರ ಸ್ವಲ್ಪವೂ ಅಲುಗಾಡುತ್ತಿರಲಿಲ್ಲ. ಭಗವಂತನ ರೂಪ ಕೊಡಲು ಸಾಧ್ಯವಾಗದೆ ಎಲ್ಲ ಶಿಲ್ಪಿಗಳು ಹೊರಟು ಹೋಗುತ್ತಿದ್ದರು. ಇದರಿಂದ ರಾಜನಿಗೆ ಮತ್ತೆ ಚಿಂತೆ ಶುರುವಾಯಿತು. ಆಗ ಇದ್ದಕ್ಕಿದ್ದಂತೆ ಒಬ್ಬ ಶಿಲ್ಪಿ ತಾನಾಗಿಯೇ ಬಂದು, ನಾನಿದ್ದೇನೆ, ನಾನು ಈ ಮರವನ್ನು ಭಗವಂತನ ರೂಪಕ್ಕೆ ಬದಲಾಯಿಸುತ್ತೇನೆ. ಆದರೆ ನನ್ನದೊಂದು ಷರತ್ತಿದೆ. ಈ ಮರದ ತುಂಡನ್ನು ಒಂದು ಕೋಣೆಯಲ್ಲಿ ಹಾಕಿ 21 ದಿನಗಳ ಕಾಲ ನಾನು ಅದೇ ಕೋಣೆಯಲ್ಲಿದ್ದು ಆ ಮರವನ್ನು ಕೆತ್ತಿ ದೇವರ ರೂಪಕ್ಕೆ ತರುತ್ತೇನೆ. ಅಲ್ಲಿಯವರೆಗೂ ನೀವು ಆ ಕೋಣೆಯ ಬಾಗಿಲನ್ನು ತೆರೆಯುವ ಹಾಗಿಲ್ಲ. ನನ್ನ ಕಾರ್ಯಕ್ಕೆ ಯಾರೂ ಕೂಡ ಅಡ್ಡಿ ಮಾಡುವ ಹಾಗಿಲ್ಲ ಎಂದು ಹೇಳುತ್ತಾನೆ. ಅದಕ್ಕೆ ರಾಜ ಒಪ್ಪಿಕೊಳ್ಳುತ್ತಾನೆ. ಅದರಂತೆಯೇ ಒಂದು ಕೋಣೆಯಲ್ಲಿ ಆ ಶಿಲ್ಪಿಯನ್ನು ಬಿಟ್ಟು ಆ ಕೋಣೆಯ ಬಾಗಿಲನ್ನು ಮುಚ್ಚಲಾಗುತ್ತದೆ. ಕೆಲ ದಿನಗಳು ಕಳೆಯುತ್ತವೆ. ಅನ್ನ ನೀರು ಯಾವುದೂ ಇರುವುದಿಲ್ಲ. ಆ ಕೋಣೆಯಿಂದ ಬರುತ್ತಿದ್ದ ಕೆತ್ತನೆಯ ಶಬ್ದವು ನಿಂತು ಹೋಗುತ್ತದೆ. ಆ ಶಿಲ್ಪಿ ತುಂಬಾ ದಿನಗಳಿಂದ ಏನನ್ನೂ ಸೇವಿಸದೇ ಇರುವುದರಿಂದ ಅವನು ಕೋಣೆಯಲ್ಲಿ ಸಾವನ್ನಪ್ಪಿರಬಹುದು ಎಂದು ರಾಣಿಗೆ ಭಯವಾಗಿ ರಾಜನಿಗೆ ಒತ್ತಾಯ ಮಾಡಿ ಕೋಣೆಯ ಬಾಗಿಲನ್ನು ತೆರೆದಾಗ ರಾಜನು ಕೊಟ್ಟ ಮಾತನ್ನು ಮೀರಿದ್ದಕ್ಕೆ ಕೋಣೆಯೊಳಗಿದ್ದ ಶಿಲ್ಪಿಯು ಮಾಯವಾಗಿದ್ದ. ಅಂದ ಹಾಗೆ ಆ ಶಿಲ್ಪಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಭಗವಾನ್ ವಿಷ್ಣುವೇ ಆಗಿದ್ದ. ಆದರೆ ಕೊಟ್ಟ ಮಾತನ್ನು ಮೀರಿದ ರಾಜನು ಕೋಣೆಯ ಬಾಗಿಲು ತೆರೆದಾಗ ಅಲ್ಲಿ ಶಿಲ್ಪಿ ಮಾಯವಾಗಿದ್ದ. ಕೆತ್ತನೆ ಕಾರ್ಯವು ಅಪೂರ್ಣವಾಗಿತ್ತು. ವಿಗ್ರಹಗಳಿಗೆ ಕೈಕಾಲುಗಳು ಇರಲಿಲ್ಲ. ರಾಜ ಇಂದ್ರದ್ಯುಮ್ನನಿಗೆ ಏನು ಮಾಡಬೇಕು ಎಂದು ತಿಳಿಯದೆ ಗೊಂದಲದಲ್ಲಿ ಮುಳುಗಿದ್ದಾಗ ಆಕಾಶದಿಂದ ಒಂದು ದೈವಿಕ ಧ್ವನಿ ಕೇಳಿಸಿತು, ನನ್ನನ್ನು ಇದೇ ಅಪೂರ್ಣ ರೂಪದಲ್ಲೇ ತೆಗೆದುಕೊಂಡು ಹೋಗಿ ಗುಡಿಯಲ್ಲಿ ಪ್ರತಿಷ್ಠಾಪಿಸು. ಭಗವಂತನ ಆಜ್ಞೆಯಂತೆ ರಾಜನು ಅದೇ ವಿಗ್ರಹಗಳನ್ನು ತೆಗೆದುಕೊಂಡು ಹೋಗಿ ಪ್ರತಿಷ್ಠಾಪಿಸಿದನು. ಹೀಗೆ ಕೊನೆಗೂ ಪೂರಿ ಜಗನ್ನಾಥ ದೇವಾಲಯವು ಸ್ಥಾಪನೆಯಾಯಿತು. ಇದು ಕೇವಲ ಕಥೆಯಲ್ಲ, ನಿಜವಾಗಿಯೂ ನಡೆದಿರುವ ಸತ್ಯ ಎಂದು ನಂಬಲಾಗಿದೆ. ಜಗನ್ನಾಥ, ಬಲಭದ್ರ ಮತ್ತು ಸುಭದ್ರಾ ದೇವರುಗಳ ವಿಶಿಷ್ಟ ಮತ್ತು ಅಪೂರ್ಣ ರೂಪವು ರಾಜನ ಅವಸರ ಮತ್ತು ದೈವ ಸಂಕಲ್ಪದ ಪ್ರತೀಕವಾಗಿದೆ.
ಈ ಪವಿತ್ರ ಮತ್ತು ರೋಮಾಂಚಕ ಕಥೆಯನ್ನು ನೀವು ಇಲ್ಲಿಯವರೆಗೆ ಓದಿದ್ದೀರಿ ಎಂದರೆ ಇದು ನಿಮಗೆ ಖಂಡಿತವಾಗಿಯೂ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ಪ್ರೋತ್ಸಾಹವೇ ನಮ್ಮ ಶ್ರಮಕ್ಕೆ ಬಹುಮಾನ. ಧನ್ಯವಾದಗಳು.